ಕನ್ನಡ ಭಾಷೆಯು ನಾಡಿನ ಪ್ರತಿಯೊಬ್ಬರ ಜೀವನಾಡಿಯಾಗಿದೆ, ಅಭಿವ್ಯಕ್ತಿಗೊಳಿಸುವ ಹೃದಯ ಭಾಷೆಯಾಗಿದೆ ಎಂದು ಶಾಸಕ ಎಚ್. ಟಿ. ಮಂಜು ranganathapura ಹಾಗೂ ಹರಪನಹಳ್ಳಿ ಕ್ರಾಸ್ ಬಳಿ ತಿಳಿಸಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಹರಪನಹಳ್ಳಿ ಹಾಗೂ ranganathapura ಕ್ರಾಸ್ ಬಳಿ ಆಗಮಿಸಿದ ಕನ್ನಡ ಜ್ಯೋತಿ ರಥವನ್ನು ಸ್ವಾಗತಿಸಿ ಅವರು ಮಾತನಾಡಿದರು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಭಿಯಾನದ ಅಂಗವಾಗಿ ranganathapura ಕ್ರಾಸ್ ಹಾಗೂ ಹರಪನಹಳ್ಳಿ ಕ್ರಾಸ್ ಬಳಿ ಜ್ಯೋತಿ ರಥವನ್ನು ಸ್ವಾಗತಿಸಿ ಬಳಿಕ ಅವರು ಮಾತನಾಡಿ, ಕನ್ನಡ ನಾಡು ನುಡಿಗಾಗಿ ಎಲ್ಲರೂ ಕೈ ಜೋಡಿಸಬೇಕು. ಜೀವಜಲ ಹಾಗೂ ಕನ್ನಡ ಭಾಷೆಗಾಗಿ ನಾವು ಹೋರಾಟ ಮಾಡಬೇಕು. ಕುವೆಂಪು ಹೇಳಿರುವ ಹಾಗೆ ಕನ್ನಡಕ್ಕೆ ಕಿರುಬೆರಳನ್ನಾದರೂ ಕೈ ಎತ್ತು ಕೈ ಗೋವರ್ಧನರಿಯಾಗುತ್ತದೆ ಅಂತ ತಿಳಿಸಿದ್ದಾರೆ. ತಾಲೂಕು ಮಟ್ಟದ ಎಲ್ಲ ಸರ್ಕಾರಿ ಅಧಿಕಾರಿಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿದ್ದೇವೆ. ನಮ್ಮ ಕೆಆರ್ಪೇಟೆ ತಾಲೂಕನ್ನು ಬಿಟ್ಟು ಹೋಗುವವರೆಗೂ ಅಭಿಮಾನದಿಂದ ಸ್ವಾಗತಿಸಬೇಕು ಅಂತ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಲೋಕೇಶ್, ಉಪ ತಹಶೀಲ್ದಾರ್ ಗೌರಮ್ಮ, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಸುಷ್ಮಾ, ತಾಲೂಕು ಪಂಚಾಯಿತಿ ವ್ಯವಸ್ಥಾಪಕ ನರಸಿಂಹ, ಸಿಡಿಪಿಒ ಅರುಣ್ ಕುಮಾರ್, ಡಾಕ್ಟರ್ ಸುನಿಲ್, ಕಸಾಪ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ranganathapura ಕ್ರಾಸ್ ಗ್ರಾಮ ಪಂಚಾಯಿತಿ ಪಿಡಿಒ ವಿನೋದ್, ಸಂತೆಬಾಚಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಯೋಗೇಶ್, ಕಾರ್ಯದರ್ಶಿ ತಮ್ಮಣ್ಣ, ಜಯರಾಮ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಾವಿತ್ರಮ್ಮ, ಉಪಾಧ್ಯಕ್ಷೆ ಸುಧಾ, ಸದಸ್ಯರಾದ ಮಂಜೇಗೌಡ, ಮುಖಂಡರಾದ ರವಿಕುಮಾರ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ವಾಟರ್ಮ್ಯಾನ್ಗಳು ಸೇರಿದಂತೆ ಹಲವರು ಗಣ್ಯರು, ನೂರಾರು ವಿದ್ಯಾರ್ಥಿಗಳು, ಶಿಕ್ಷಕರು ಹಾಜರಿದ್ದರು.
ತಾಲೂಕು ದಂಡಾಧಿಕಾರಿಗಳು ಕರೆದಂಥ ಪೂರ್ವಭಾವಿ ಸಭೆಯಲ್ಲಿ ಒಂದು ನಿರ್ಣಯ ಆಗಿದೆ. ಅದರ ಪ್ರಕಾರ ತಾಲೂಕು ಆಡಳಿತ ಸುಗಮವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಿ, ಅವರವ್ರ ಕರ್ತವ್ಯನ ಕ್ಲೀನಾಗಿ ಮಾಡಲಿ. ನಾಳೆ ಪಾಂಡವಪುರ ತಾಲೂಕಿಗೆ ಹೋಗೋ ತನಕ ನಮ್ಮ ತಾಲೂಕು ಆಡಳಿತದ ಜವಾಬ್ದಾರಿ ಇರೋದ್ರಿಂದ ಆ ಜವಾಬ್ದಾರಿನ ಸಂಪೂರ್ಣವಾಗಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ನಿಭಾಯಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಂದು ತಮ್ಮೆಲ್ಲರಲ್ಲೂ ಸಹ ಒಂದು ನಮ್ಮ ಕರ್ನಾಟಕಕ್ಕೆ 50 ವರ್ಷ ಆಗಿದೆ. ನಮ್ಮ ನಿಮ್ಮೆಲ್ಲರ ಆಡು ಭಾಷೆ, ಮಾತೃಭಾಷೆ ಕನ್ನಡ ಆಗಿದೆ. ಆ ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನ ಬಿಂಬಿಸುವಂಥ ಒಂದು ರಥ ಆಗಿದೆ. ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಮಾತಾಡೋಣ. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ತಾಲೂಕು ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತ್.